ಏನಪ್ಪ ಏನಪ್ಪ ಏಯ್,
ನೀನು ನನ್ನ ಮಾತಾಡಿಸ್ಬೇಡ. ನೀನು ಯಾಕೆ ನಾನು ಮಾತಾಡ್ಸೋದು? ಹಾಂ, ನೀನು ನನ್ನ ಮಾತಾಡಿಸ್ಬೇಡ ನೀನು.
ಮಾತಾಡಿಸ್ಬೇಡ ಅಂದ್ರೆ ಆಗಲ್ಲ. ಗಂಡ ಹೆಂಡ್ತಿಗೂ ದಡ ಸಹಜ ಕಿತ್ತಡ ಸಹಜ. ಮಾತಾಡಿಸ್ಬೇಡ ಅಂತಂದ್ರೆ ಬಾ, ಅವರಿಬ್ರು ಬೇರೆ ಇರ್ಲೇಳು, ನಾವಿಬ್ರು ಒಂದು ಮನೆಯಾಗಿರೋಣ. ಅವರಿಬ್ರು ಬೇರೆ ಇರ್ಲೇಳು. ಅವ್ನ ಮದುವೆ ಆದ ನೋಡ, ಅವನೇ ನಮ್ಮನ್ನೇನು ಕೇಳಿಲ್ಲ ಏನಿಲ್ಲ, ಹಂಗೆ ಮದುವೆ ಆಗಿ ಬಂದವನೇ.
ನಾನೇ ಮಾಡಿದ್ದು ನನ್ನ ಮಗ ಮದುವೆನ. ನಾನೇ ಹೆಣ್ಣು ಹುಡ್ಕಿ ನಾನೇ ಮದುವೆ ಮಾಡಿರೋದು. ನಮ್ಮಪ್ಪಯ್ಯ ನಮ್ಮಮ್ಮಯ್ಯ ನಾವೆಲ್ಲರೂ ಸೇರ್ಕೊಂಡು ನಾವೇ ಮಾಡಿರೋದು. ಅವನೇ ನಮ್ಮ ಮಾತು ಮೀರೇನು ಹೋಗಿ ಮದುವೆ ಆಗಿ ಬಂದಿಲ್ಲ. ನಿನ್ನಂಥ ಬುದ್ಧಿ ಕಲಿಸಿಲ್ಲ. ಒಳ್ಳೆ ಹುಡುಗಿ ಸಿಕ್ಕೈತೆ, ಅವನು ಒಳ್ಳೆ ತಂದಿಂದಾನ, ಒಳ್ಳೆ ಬುದ್ಧಿ ಬಂದೈತೆ, ಚೆನ್ನಾಗಿದ್ದಾನೆ. ಹಾಂ, ನಿನ್ನಂತಳಾಗದೆ ಅವನಿಗಂಥ ಬುದ್ಧಿ ಕಲಿಸ್ತೀಯ ಅಂತಿಂಥ ಬುದ್ಧಿನ. ಅವನು ಇವಾಗ ಚೆನ್ನಾಗಿದ್ದಾನೆ. ನೀನು ನನ್ನ ಮಾತಾಡಿಸ್ಬೇಡ ನೀನು. ಸೊ ನಿನ್ನ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತೈತೆ. ನಿನ್ನ ಮಕ್ಕ ನೋಡಿದ್ರೆ ನನಗೆ ಹಿಡ್ಸೋದೇ ಇಲ್ಲ.
ನಾನೇನು ಮಾಡಿದೆ? ನಾನೇನು ಅಂಥದ್ದು ಮಾಡಿಲ್ಲ.
ಮುಚ್ಚೆ ಸಾಕು. ಅಂಥದ್ದು ಮಾಡಿಲ್ಲ ಅಂತ ನೀನು ನಿನ್ನ ಬಾಯಾಗ ಹೇಳ್ಬೋದು. ಆದರೆ ನಿನ್ನ ಊರಾಗೆಲ್ಲ ಹೆಂಗೆ ಮಾತಾಡ್ತಾರೆ, ಎಂಥ ದೃಷ್ಟಿಯಾಗಿ ನೋಡ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡು. ನಿನ್ನ ಎಲ್ಲಿಂದ ಎಲ್ಲೆವರೆಗೂ ಜನ ಹೆಂಗೆ ಮಾತಾಡ್ತಾರೆ. ರೀತಾ ಅಂದರೆ ಥೂ ಅವಳೇ ಒಳ್ಳೆಯವಳಲ್ಲ ಅವಳು ಅಂತಾರೆ, ಹುಟ್ಟು ಹೊಲ್ಸು ಅಂತಾರೆ, ಥೂ ಅವಳು ಸರಿ ಇಲ್ಲ ಅಂತಾರೆ. ಯಾರನ್ನಾದ್ರೂ ಕೇಳ್ಕೊಂಬ ನಿನ್ನ.
ನೀನು ಯಾರನ್ನ ಕೇಳಕ್ಕೆ ಹೋಗ್ತೀಯ? ಹ್ಞೂ, ಕೇಳೋದು ಬೇಡ ಏನೋ ಬೇಡ, ನನಗೆಲ್ಲ ಚೆನ್ನಾಗಿ ಗೊತ್ತೈತೆ ಯಾರ್ತಾಗ ಹೆಂಗಿರ್ಬೇಕು ಅಂತ.
ಇರಾಗ ಹೋಗಿ ನನ್ನ ಯಾಕೆ ಮಾತಾಡಿಸ್ತೀನಿ? ನೀನು ನನ್ನ ಮಾತಾಡಿಸ್ಬೇಡ ಸಾಕು. ನನ್ನ ಸೊಸೆ ಬಂದೈತೆ ಮಾಡಿಕ್ಕಕ್ಕೆ ಪಟ್ ನನ್ನ ಮಗ ಸೊಸೆ ನಾವು ಮೂವರು ಒಂದಾಗಿರ್ತೀವಿ. ನೀನು ಹಿಂಗಿರೋದೇನೆ. ಹ್ಞೂ, ನೀನು ಹಿಂಗೆ ಹಾಳಾಗೋಗೋದೆ. ನಿನ್ನ ಬಗ್ಗೆನೇ ಯಾರೇನು ತಲೆ ಕೆಡಿಸ್ಕೊಂಬಲ್ಲ, ಕೈ ಬಿಟ್ಟಾಕ ಸ್ಟೆಪ್ನಾಕ್ತಾರೆ.
ನೀವು ಪಬ್ ನ್ಯಾಯದಾನಾಗಿದ್ರೆ ಸಾಕಾಯ್ತು ನನಗೆ. ಏನು ಮಾಡ್ತೀಯ, ಕಟ್ಕೊಂಡಿರೋ ಗಂಡನೂ ನ್ಯಾಯದಾನಲ್ಲ. ಹ್ಞೂ, ನಾ ಇವನು ಹೆಂಗ ನನ್ನ ಮಗ ನನ್ನ ಮಾತು ಕೇಳೋನು. ಇವನು ಮದುವೆ ಆದಾಗಿಂದಲೂ ನನ್ನ ಮಾತು ಕೇಳ್ದಂಗೆ ಅದ. ಇಲ್ಲ ತಲೆಯಾಗ ತುಂಬಿರೋ ಜನ ಜನ ಇಲ್ಲ ತಲೆಯಾಗ ತುಂಬಿ ನನ್ನ ಮಗನು ಹೇಳ್ದಂಗೆ ಕೇಳಂಗೆ ಮಾಡಿ. ಎಂಥ ಸೇನಕ್ಕೆ ನಾನು ಎಲ್ಗಾನ ಹೋಗ್ನಿ ಅಂದ್ರೆ ಸಾಕು ಕರ್ಕೊಂಡು ಹೋಗಾನು. ಹೆಂಗೆ ಇದನ್ನು ಮಾಡಾನು. ಹ್ಞೂ, ಮದುವೆ ಆದಾಗಿಂದಲೂ ಹಿಂಗೆ ಮಾಡಕ್ಕೆ ನಿಂತ್ಕಣೋ. ಥೂ. ಏನಮ್ಮ ರೀತಮ್ಮ, ಏನೋ ಮಾತಾಡ್ಕೆಂತೀಯಾ? ಏ ಯಪ್ಪನ ಬೈಕ್ ಎಂತಿದ್ ನಾನು. ಹ್ಞೂ, ಕಟ್ಕೊಂಡಿರೋ ಗಂಡ ನ್ಯಾಯದಾನ ಆಗಿದ್ರೆ ಸಾಕಾಗಿತ್ತು ನನಗೆ. ಇವನು ನ್ಯಾಯದಾನಲ್ಲ, ಮಕ್ಕಳು ನ್ಯಾಯದಾರ ಆಗಲಿಲ್ಲ ನಮಗೆ ಅಂತ ಬೈಕ್ ಎಂತಿದ್ದೆ. ಈ ನನ್ನ ಮಗ ನನ್ನ ಹುಡ್ಗ ನನ್ನ ಮಾತು ಎಂತ ಚೆನ್ನಾಗಿ ಕೇಳೋನು. ಇತ್ತೀಚೆಗೆ ನನ್ನ ಮಾತು ಕೇಳ್ದಂಗೆ ಅದ. ಹ್ಞೂ, ಹೆಂಡ್ತಿ ಬಂದಾಗಿಂದಾಗಿದ್ದಾನು ಮದುವೆ ಬೇರೆನೇ ಆದಾಗಿಂದ ಇನ್ನು ನನ್ನ ಮಾತು ಕೇಳ್ದಂಗೆ ಅದ. ಅದಕ್ಕೇನೆ ನನ್ಗೆ ಹಂಗೆ ಹೊಟ್ಟೆ ಉರಿತೈತೆ ಕಣೋ. ಯಾಕ ಕೋಮಲಕ್ಕ ಹೆಂಗೇನೆ ನನಗಂತೂ ಎಷ್ಟು ಹೊಟ್ಟೆ ಉರಿಸ್ತಾರೆ ನೋಡಮ್ಮ. ಅವಳು ಮುಂಗ್ಲಿ ಅಂತವಳು ಎಲ್ಲಿಂದ ಬಂದು ಸೇರ್ಕೊಂಡು ಎಷ್ಟು ಜೋರು ಮಾಡ್ತಾಳೆ ನಿನ್ನ ಸೊಸೆ ನಿನ್ನ ಮೇಲೆ. ಎದ್ದಾಗ ನನ್ನ ಮೇಲೇ ಕೈ ಮಾಡಕ್ಕೆ ಬರ್ತಾಳೆ. ಅದಕ್ಕೆ ನಾನು ಹೇಳಿದ್ದೀನಿ, ಇಲ್ಲಡೋ ನೀನೇ ಹೋಗ್ಬೇಕು ಈ ಮನೆ ಬಿಟ್ಟು ಹಸಿಕೆ, ನಾನಂತೂ ಹೋಗಲ್ಲ, ನಾನು ಬಿಟ್ಟು ಕಳ್ಸೋದೆಲ್ಲ ನೀನು ಬಿಟ್ಟು ಹಾಕ್ಬಿಡ್ಬೇಕು ಅಂತ ಹೇಳಿದ್ದೀನಿ. ಹ್ಞೂ, ಅದಕ್ಕೇ ಇಲ್ಲೇನು ರೇಷನ್ ತಗೊಂಬಲ್ಲ, ಎಲ್ಲ ಅವ್ರು ಬೇರೆ ತಗೊಂಬರ್ತಾರೆ. ಹ್ಞೂ, ನಾನು ಅದಕ್ಕೆ ತಡಿ ಅವಳಿಲ್ದಾಗೆಲ್ಲ ಎಣ್ಣೆನಲ್ಲಿ ತಂದು ತಂದು ಹೊರ ಕೊಂಡೊಯ್ತೀನಿ. ಹ್ಞೂ, ತಂದು ಮಾಡಿ ಅವನವಾಗ ಸರಿಯಾಗಿ ಬೈಬೇಕು ನನ್ನ ಮಗ. ಹ್ಞೂ, ಏಳು ತಂದು ಹಾಕಿರೋನು ಉಳ್ಸಲ್ವಲ್ಲೇ ಅಂತ ಮಾಡ್ತೀನಿ ತಡಿ, ಸರಿಯಾಗಿ ಮಾಡ್ತೀನಿ. ಹ್ಞೂ, ಏನೋ ತಿಳ್ಕೊಬಿಟ್ಟಾಳ ಅವಳು ನನ್ನ. ನಾನು ಇಲ್ಲೋಡು, ನಾನು ಸುಮ್ಮನಿದ್ರೆ ಚೆನ್ನಾಗಿದ್ರೆ ನಂತ ಚೆನ್ನಾಗಿರ್ತೀನಿ, ಇಲ್ಲ ನಾನು ಇಲ್ಲಾಂದ್ರೆ ಅದೇನು ಬೇಕಾದ್ರೂ ಮಾಡ್ತೀನಿ ನಾನು ಅಂತ ಅಟ್ಕಾತಿ. ಓಹೋ, ಏನೇ ಎದ್ದಾಗ ನನಗೆ ತಿರ್ಗಿಸಿ ಕೈ ಮಾಡಕ್ಕೆ ಬರ್ತಾಳೆ. ಹೆಂಗೆ ಇದು ಮಾಡ್ತಾಳೆ ಹಂಗೇನೆ ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡು ನೋಡು. ಹ್ಞೂ, ನೀನು ಮನೆ ಮಾಡಿ ನೀನೆಲ್ಲನ ಮಾಡ್ದಾಳಿಗಿಲ್ಲ ಎಲ್ಲ ನಿನ್ನ ಪಾತ್ರೆ ಪಡ್ಗೆಲ್ಲ ಮುಟ್ಬಾರ್ದು, ಬೇರೆ ಇರ್ರಿ ಅನ್ನ ಅವ್ರನ್ನ. ಮೊದಲೇ ಹೇಳ್ಬೇಕಾಯ್ತು ನೀನು ಬೇರೆ ಇರ್ರಿ ಅಂತ. ನಾನು ಅದೇ ಹೇಳ್ದೆ, ಎದ್ದಾಗ ಬೇರೆ ಹೋಗ್ರಿ, ನೀವು ಇಲ್ಲಿ ಇರಬೇಡ್ರಿ, ನಾನು ಬೇರೆ ಮಾಡ್ಕೊಂಡು ಹೋಗ್ತೀನಿ, ನಿಮ್ಮ ಮಾಮನ ನೀವು ಕರ್ಕೊಂಬಂದಿದ್ರಲ್ಲ, ನಿಮ್ಮ ಮಾಮನ ಕರ್ಕೊಂಡು ನೀವು ಹೋಗ್ರಿ ಅಂದಿದ್ಕೇನೆ ಜಗಳ. ಹ್ಞೂ, ನೀನೇನು ಹೇಳೋದು? ಏ ನನ್ನೇನು ಹಗ್ಲೆಲ್ಲ ಹುಡುಗಾಟ ಆಡಕ್ಕೆ ಬರ್ತೀಯ ಇಲ್ಲಿ ಹಂಗೆ ಹಿಂಗೆ ಅಂತ ಹೇಳಿ ಹಂಗೆ ಕೈ ಮಾಡಕ್ಕೆ ಬರ್ತಾಳೆ. ಅದು ಯಾರು ಹೇಳ್ಕೊಟ್ರೆ ಏನ? ಹ್ಞೂ, ಹಿಡ್ಕೊಂಡು ಒಯ್ಯಿ ಅಂತ ವಯಸ್ಗೆ ಅಂತಾಳೆ. ಅವಳು ಬರೀ ದಪ್ಪಿರೋದು ಅಷ್ಟೇನೆ, ಅವಳು ಟೊಳ್ಳು ಅಂತ ಯಾರೋ ಹೇಳ್ಕೊಟ್ಟವ್ರಂತೆ. ಹ್ಞೂ ನೋಡಮ್ಮ, ಇನ್ನು ಯಾರು ಹೇಳ್ಕೊಟ್ರೆ ಏನ? ಹ್ಞೂ, ಮತ್ತೆ ನೀನಂತೂ ಹೋಗ್ಬೇಡ ಕಣೆ ರೀತಮ್ಮ, ಅವ್ರನ್ನೇ ಕಳಿಸ್ಬೇಕು ಹಸಿಕ್ ನೀನು. ಹ್ಞೂ, ಏನು ರೀತಕ್ಕ ಅಂಗಡಿ ವ್ಯಾಪಾರ ಜೋರೇ? ಹ್ಞೂ, ಪರವಾಗಿಲ್ಲ ಕಣ್ ಸವಿತಾ, ಸುಮಾರು ಬರೀ ಸಾಲ ಕಡಮ್ಮ, ಸಾಲ ಕೊಟ್ಟು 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 ಸಾಕಾಗುತ್ತೆ. ಸಾಲ ಕೊಡಬೇಕು, ಸಾಲ ಕೊಟ್ಟರೆ ನೀವು ವ್ಯಾಪಾರ ಏನು ಮಾಡ್ತೀಯ, ದುಡ್ಡು ಬೆಲೆನೇ ಅಡ್ಜಸ್ಟ್ ಆಗಲ್ಲ ಒಟ್ಟು ಸಾಮಾನು ಪಾಮಾನ್ ತರೋಕ್ಕೆ. ಅದೇ ಒಂದಿಟ್ಟು ಪರವಾಗಿಲ್ಲ ಒಂದಿಟ್ಟು. ಹ್ಞೂ, ಬಾ, ಎಲ್ಲ ಖಾಲಿ ಮಾಡ್ಕೊಂಬಂದ್ರೆ ಬೆಂಗಳೂರಿಂದನ? ಎಲ್ಲ ಖಾಲಿ ಮಾಡ್ಕೊಂಬಂದಿದ್ದಾತು, ಎಲ್ಲ ಜೋಡಿಸಿದ್ದಾತು, ಎಲ್ಲ ಮಾಡಿದ್ದಾತು, ಇನ್ನೇನೇ ಅಂತ ಇಲ್ಲ. ಅಲ್ಲೆಲ್ಲ ಅಯ್ಯಪ್ಪನೂ ರಾತ್ರಿ ಎಲ್ಲನ ಅಡ್ವಾನ್ಸ್ ಎಲ್ಲ ಇಸ್ಕೊಂಡು ಅಯ್ಯಪ್ಪನು ಬಂತು, ಎಲ್ಲ ಮಕ್ಳು ಕರ್ಕೊಂಡು ಬಂದ್ವಿ. ಏನು ಗಂಡು ಹುಡುಗರು ಎರಡು ಕೈಗೆ ಬಂದವೆ ಹೇಳು, ನೀನೇನೇನೇ ಹೆದರಿಕೆ ಬೇಕಾಗಿಲ್ಲ, ನಂದು 2 ದಿನದ ಹೊಡಿತಾರೆ. ಹ್ಞೂ, ಅಲ್ಲೇ ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಏನಲ್ಲೇ? ಹ್ಞೂ, ಅವನು ದೊಡ್ಡನೂ ಹೋಗ್ತಾನೆ, ಸಣ್ಣನೂ ಹೋಗ್ತಾನೆ, ಇಬ್ಬರಳು ಓದ್ತಾ ಇದ್ದಾರೆ. ಹ್ಞೂ, ಮಕ್ಕಳು ದೊಡ್ಡದ್ರೆ ನಮಗೇನೇನಿಲ್ಲ, ಅದಕ್ಕೆ ಹೊಲ್ದ ಯಾತನ ಮಾಡೋಣ, ಯಾತನ ಬೆಳೆ ಬೆಳೆಯೋಣ ಅಂತ. ಹ್ಞೂ, ಮಾಡಿರಿ, ಊರಿಗೆ ಬಂದಮೇಲೆ ಯಾವ್ದಾನ ಒಂದು ಮಾಡಬೇಕು. ಹ್ಞೂ, ನೀನೇನು ಅಲ್ಲೇನು ಅಂಗಡಿ ತಕ್ಕ ಹೋಗಿಲ್ಲೇನು? ನಿನ್ನ ತಮ್ಮನ ಅಂಗಡಿ ತಕ್ಕೆ, ತಮ್ಮ ತಮ್ಮನ ಹೆಂಡತಿ ಅಂಗಡಿ ಇಕ್ಕ್ಯಾರಲ್ಲಮ್ಮ. ಯಾ ತೆಗ್ಯಾಕ, ನಾನು ಯಾಕೆ ಅಲ್ಲಿಗೆ ಹೋದೇನು? ನಾನು ಹೋಗಲ್ಲ ಬಿಡು, ನಾನು ಅಲ್ಲಿ ಕಾಲೇ ಇಕ್ಕಲ್ಲ. ಅವ್ರಿಗೆ ಅಷ್ಟೊಂದು ಇರ್ಬೇಕಾದ್ರೆ ನನಗಿನ್ನೆಷ್ಟು ಇರಬೇಡ, ನಾನು ಹೋಗಲ್ಲ. ನಾನು ಇಲ್ಲೇ ರೀತಕ್ಕನ ಅಂಗಡಿಗೆ ಅವ್ರ ಎದುರಿಗೆ ಇಲ್ಲಿಗೆ ಬಂದು ಹೋಗ್ತೇನೆ ಹೊರತು ನಾನು ಅಲ್ಲಿಗೆ ಹೋಗಲ್ಲ. ಏಪ ನೀನೇನೋ ಇಲ್ಲಿ ಬಂದರೆ ಒಟ್ಟು ಹೊಟ್ಟೆ ಉರ್ಕೊಂತಾರಮ್ಮ ಅವರು. ಹ್ಞೂ, ಬೋಲು ಹೊಟ್ಟೆ ಉರ್ಕೊಂತಾರೆ ಅವರು, ಜಾಸ್ತಿ ಹೊಟ್ಟೆ ಉರ್ಕೊಂಬ ಜಾಸ್ತಿ ಕಂಡ್ರು ಉರ್ಕೊಂಬ್ಲೆ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅವ್ರು ಎಷ್ಟನ ಹೊಟ್ಟೆ ಉರ್ಕೊಂಬ್ಲೆ, ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಓ, ಅವ್ರ ಮ್ಯಾಗ್ಲಿದ್ದಕ್ಕೆ ಮತ್ತು ನಾನು ಇಲ್ಲಿ ಬಂದಿರೋದು. ನಾನಿಲ್ಲಂದರೆ ಗೊತ್ತಿರಲಿಲ್ಲ. ಓ, ಏನೋ ತಿಳ್ಕೊಬಿಟ್ಟವ್ರು ಅವ್ರು, ಅವಳನ್ನ ಏನಾನ ಮಾಡಿ ಸುಮ್ಮನೆ ಇರಿಸ್ಬೋದು ಅಂತ ತಿಳ್ಕೊಂಡವ್ರೆ. ಅವಳು ಭಾರಿ ಇದ್ದಾಳೆ ಅವಳು, ನಾನು ಜೋರು ಮಾಡ್ದಟ್ಕೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ ಬಂದ್ಕೊಂಡವಳು. ಹ್ಞೂ, ಅವಳು ಆಲೇ ಒಬ್ರು ಜೀವನ ಹಾಳು ಮಾಡ್ದಾಳ ಅವಳು. ನೀನು ಏನೇ ಅನ್ನು, ನಮ್ಮ ಮನೆ ಬಂದ ಕಾಲು ಇಕ್ಕೇ ಇಕ್ಕೇಳು ಆವಾಗಿಂದಲೂ ನಮಗೆ ಇಲ್ಲದ ದರಿದ್ರ ಸುತ್ಕೆ ಅಂತ ಕಣೆ. ಅವಳು ಬಂದಾಗಿಂದಲೇ ಹಂಗಾಗಿದ್ದು ನಮಗೆ. ಇಲ್ಲಾಂದರೆ ನಾವು ಘನವಾಗಿದ್ವಿ, ಚೆನ್ನಾಗಿದ್ವಿ, ಹಂಗೇನೆ ಎಷ್ಟು ಚೆನ್ನಾಗಿದ್ವಿ ಗೊತ್ತೇ ನಾವು. ಈ ಮನೆಗೆ ಬಂದಾಗಿಂದ ಚೆನ್ನಾಗಿದ್ವಿ. ಅವಳು ನಮ್ಮ ಮದುವೆ ಆದೇ ಆದ ನಮ್ಮ ಹುಡುಗ ಆವಾಗಲೇ ಬಂದಿದ್ದು ನಮ್ಗೆ ಇಲ್ಲದ್ದು. ಹ್ಞೂ, ಮತ್ತೆ ನಾನು ಹಂಗೆ ತವ್ರ ಮನೆಗೆ ಬರ್ತಾ ಹೋಗ್ತಾ ಚೆನ್ನಾಗಿದ್ದೆ. ಅವಳು ಬಂದಾಗಿಂದಲೇ ನಾನು ತವ್ರ ಮನೆಗೆ ಇದು ಮಾಡ್ಕೊಂಡಿರೋದು. ನಾನು ಅದಕ್ಕೇನೆ ಮಾತಾಡ್ಸೋಕ್ಕೂ ಇಲ್ಲ, ನಾನು ಅಲ್ಲಿ ಹೋಗೇ ಇಲ್ಲ, ಕಾಲಿಕ್ಕಿಲ್ಲ ನಾನು. ನಾನು ಬೇಕಂದರೆ ರೀ ತಮ್ಮ ಅಂಗಡಿ ಬಾ, ಅವ್ರ ಕಣ್ಣೆದ್ರಿಗೇನೆ ಬಂದು ಹೋಗ್ಬೇಕು ನೀನು. ಅವ್ರ ಕಣ್ಣೆದ್ರಿಗೆ ಬಂದೋದ್ರೆ ಅವಾಗ ಗೊತ್ತಾಗುತ್ತೆ. ನಾನು ಆಸ್ತಿಗಾಗಿ ಬಂದೈದ್ನಂತೆ, ನನ್ನ ತಮ್ಮಂದ ನಾನು ಮದುವೆ ಮಾಡಬಾರ್ದು ಅಂತ ಅನ್ಕೊಂಡಿದ್ನಂತೆ, ಹಂಗೆ ಹೇಳ್ತಾಳೆ. ನನಗೆ ಅದೇ ಇದ್ದಿದ್ದು, ಮಾಡಬಾರ್ದು ಅಂಬದೇ ಇದ್ದಿದ್ದು. ಏನು ಇವಾಗ ಏನು ಮಾಡ್ತಾಳೆ ಅವಳು? ಮೇಲೆ ಕಾಣೆ ಇರೋದ್ರಿ ತಮ್ಮ ಸವಿತಮ್ಮ ಸರಿಯಾಗಿ ಜಾಡಿಸ್ತಾಳೆ ನೋಡು. ಹಿಂಗೆ ಆಡ್ಲಿ ಅವಳು ದೀಪಿ, ನಮ್ಮ ತಗಾಡ್ದಂಗೆ ಆಡಕ್ಕೆ ಬರ್ಲಿ ನಿನ್ ತಗಾಡ್ದಂಗೆ. ಏ ತಾಡಿ, ಇನ್ಮೇಲೆ ಇರೋದು ನಮ್ಮ ಅಮ್ಮಣಿ ಬಂದೈತಲ್ಲ ಇಲ್ಲಿ, ನಮ್ಮ ಅಮ್ಮಣಿ ಬಂದೈತಿ. ಏನು ಈ ಪಟ್ಟೆನ ಹೆದರ್ಕೆಮಂಥದ್ದು ಏನಿಲ್ಲ. ಏ ನಮ್ಮ ಅಮ್ಮಣಿ ಪಟ್ ನೋಡು ಹೆಂಗೆ ಅಂತ ಸನಕ್ಕೆ ಹೆಂಗಿರುತ್ತೆ ಅಂತ. ಅದೇನಿಲ್ಲ, ಯಾತ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ನಮ್ಮ ಅಮ್ಮಣಿ. ಹ್ಞೂ, ಮತ್ತೆ ಅವಳಿಗೆ ಸರಿಯಾಗಿ ಮಾಡ್ಬೇಕಂತ ಸವಿತಾ, ನೀನು ಬಂದಿದೀಯಾ, ನೀ ಪಾಟ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕಲಿಸ್ತೀನಿ ಕಣಕ್ಕ, ನೋಡ್ತಿರು. ನನ್ನ ಎದುರಾಕೊಂಡವಳಂದ್ರೆ ಅವಳೇನು ಉದ್ಧಾರ ಆಗಲ್ಲ ನೋಡು. ಅವೋ ಏನೋ ತಿಳ್ಕೊಬಿಟ್ಟವಳು ನಾನು ಏನು ಮಾಡ್ತೀನಿ ಅಂತ. ನಾನು ಹೊಲ್ದಾಗ ಇವಾಗ ಎಲ್ಲ ಮಾಡ್ತೀನಿ ತಡಿ, ಹೋಗಿ ಬಿಡಲ್ಲ. ನೀನು ಮಾಡಬೇಡ ನಾನು ಮಾಡಬೇಡ ಅಂತ ಹೇಳ್ತೀನಿ, ಹೊಲ್ದ ತಡಿತೀನಿ ಬೇಕಾದ್ರೆ. ತಡಿ, ಹೋಗಿ ಬಿಡಬೇಡ, ನಾನು ಮಾಡಕ್ಕೆ ಮಾತ್ರ ಬಿಡಲ್ಲ ಅಂತಂದು. ಅವ್ರು ಮಾಡೋದು ಬೇಡ, ನೀನು ಮಾಡೋದು ಬೇಡ, ಹಂಗೆ ಬಿದ್ದಿರ್ಲವಳು. ಮತ್ತೆ ಏನು ಅದು ಇದು ಮಾಡ್ತಿದ್ದಾಳಂತೆ, ಅದಕ್ಕೆ ಅದು ನೋಟು ತಡಿ. ನಾನಾಲೆ ಯಾವತ್ತ ಡಿಸೈಡ್ ಮಾಡ್ಕೊಂಡೇ ಬಂದಿರೋದು. ಮಾಡಂಗಿದ್ರೆ ಇಬ್ಬರಾಳು ಮಾಡಬೇಕು. ನಾನು ಅರ್ಧ ಆದ್ರೆ ಅರ್ಧ ಭಾಗ ಬರಲಿ, ಇಲ್ಲ ಎಲ್ಲನ ನೀನು ಏನಿದ್ರು ಸುಮ್ಮನೆ ಇದ್ಬಿಡು, ಯಾರು ಮಾಡೋದು ಬೇಡ. ಸೀಮೆ ಜಾಲಿ ಬೆಳಿಲೇಳು, ಬೆಳೆದು ನಿಂತ್ಕೊಂಬ್ಲೇಳು ಸೀಮೆ ಜಾಲಿ ಅಷ್ಟೇನೆ. ಹಂಗೆ ಹೇಳೋದು ನಾನು. ನಿಮ್ಮ ಅಮ್ಮ ಕಣೆ, ನಿಮ್ಮ ಅಮ್ಮನ ಸಪೋರ್ಟ್ ಜಾಸ್ತಿ. ನಿಮ್ಮ ಅಮ್ಮಗೆ ನೀನು ಹೇಳ್ಬೇಕು ಸರಿಯಾಗಿ. ನಿಮ್ಮ ಅಮ್ಮನ ಸುಮ್ಮನೆ ಕರ್ಕೊಂಡು ನೀನೇ ಇಕ್ಕೆ ಬದುಕು ಪತ್ಕು ಮಾಡ್ತಾಳೆ. ನಿಮ್ಮ ಅಮ್ಮಾಯಿಂದ ಅವ್ರಿಗೆ ಸಪೋರ್ಟ್ ಜಾಸ್ತಿ ಕಣೆ, ನಿಮ್ಮ ಅಮ್ಮನೇ ಮಾಡೋದು. ಯಾಕಂದರೆ ನಿಮ್ಮ ಅಮ್ಮ ಅದು ಇದು ಮಾಡ್ಕೊಳ್ಳುತ್ತೆ ಎಲ್ಲನ, ಎಲ್ಲ ಮನೆಯಾಗೆ ಮೊಸರೆ ಕಸ ಸೌದೆ ಸೊಪ್ಪು ಎಲ್ಲ ಹೊಂದಿಸ್ಕೊಡುತ್ತೆ. ಎಲ್ಲ ನನ್ನ ಯಾತನ ಹೊಂದಿಸಿ ಅಡುಗೆ ಪಡ್ಗೆ ಮಾಡೋದು, ಸಾರು ಪಾರು ಮಾಡಿ ಇಕ್ಕೋದು, ಅವ್ರ ಅಂಗಡಿ ತಕ್ಕೋದ್ರೆ ಎಲ್ಲ ಮಾಡುತ್ತೆ. ಅದಕ್ಕೆ ನಿಮ್ಮ ಅಮ್ಮಗೆ ಹೇಳು. ನಿಮ್ಮ ಅಮ್ಮಗೆ ಹೇಳಿದ್ರೆ ನಿಮ್ಮ ಅಮ್ಮ ಎಲ್ಲನ ಇದು ಮಾಡುತ್ತೆ. ನಿಮ್ಮ ಅಮ್ಮ ನೀನು ಸುಮ್ಮನೆ ಕರ್ಕೊಂಡೋಗಿ ಒಳ್ಳೆ ಮಾತನ್ನ ಮಾತಾಡ್ಕೊಂಡು ಸುಮ್ಮನೆ ಕರ್ಕೊಂಡೋಗಿ ಕೆಮ್ಮತ್ ಕಲಿ ನಿಮ್ಮ ಅಮ್ಮನ ಅಷ್ಟೇನೆ. ಏ ಎಮ್ ಬರ್ಬೇಕಲ್ಲ, ಎಮ್ಮಿದ್ದಿದ್ದ ಬೇಡ ತಗ. ಅಯ್ಯಮ್ಮ ಮಗಳು ಅಂಬೋದೊಂದು ಇಟ್ಟು ಪ್ರೀತಿಲ್ಲ, ಮಗ ಮಗ ಮಗ. ನಮ್ಮ ದಡಪ್ಪನ ಮಾತು ಕೇಳ್ತೀನಲ್ಲ, ಅದಕ್ಕೆ ನನ್ನ ಮೇಲೆ ಸಿಟ್ಟು. ನಮ್ಮ ದಡಪ್ಪ ದಡಮ್ಮನ ಮಾತು ಕೇಳ್ತಾಳಲ್ಲ ಅವಳು, ನನ್ನ ಮಾತು ಕೇಳಲ್ವಲ್ಲ ಅಂತ ನಮ್ಮ ಅಮ್ಮಗೆ ಸಿಟ್ಟು. ಅದಕ್ಕೆ ಮದ್ವೆಗೆ ನನಗೂ ಹೇಳಿಲ್ಲ. ಹ್ಞೂ, ದಡಪ್ಪ ದಡಮ್ಮಗೆ ಹೇಳ್ತಾಳೆ ಅಂತೇಳಿ ಅದಕ್ಕೆ ಮದ್ವೆಗೆ ನನಗೂ ಹೇಳಿಲ್ಲ ಅವರು. ಇನ್ಮೇಲಿರೋದು ಆ ದೀಪಿ, ಆ ದೀಪಿ ರಕ್ಕಯ್ಯ ಇವಾಗ ಸಂತಾಪ ರಕ್ಕಯ್ಯ ನಮ್ಮ ಅಂಗಡಿಗೆ ಬರೋದು, ಅವ್ರ ಅಂಗಡಿಗೆ ಹೋಗೋದೇ ಇಲ್ಲ. ಅವ್ರು ಎಷ್ಟು ಅಟ್ಟೆ ಹುರ್ಕೊಂತಾರೆ ಹುರ್ಕೊಂಬ್ಲೇಳು. ನಾನು ಅದಕ್ಕೆ ಸಂದಕ್ಕೆ ಉರಿಸ್ತೀನಿ ಎಲ್ಲರಿಗೂ, ನಾನು ಸುಮ್ಮನಾಗ ಅಂತವಳಲ್ಲ. ನನಗೆ ಏಪ್ಪನ್ ಬೇರೆ ಮಾತಾಡಿಸ್ದೆ ಬೇರೆ ಇರೋನ್ ಬಾ ಅಂದರೆ ಇಲ್ಲ ಅಂತೇನೆ. ಏ ಹೋಗಿ, ನನಗಂತೂ ಬೇಡ, ಭಾಳ ಕಷ್ಟ ಇವಾಗ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.